ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ. ಜಾನುವಾರು ಮಿಷನ್ NLM 2022 ಅಥವಾ ಜಾನುವಾರು ಸಾಕಾಣಿಕೆಗೆ ಸಹಾಯಧನ ಏನೆಲ್ಲ ಸಿಗುತ್ತೆ ಈ ಒಂದು NLM ಯೋಜನೆ ಅಡಿಯಲ್ಲಿ. ಈ ಜಾನುವಾರು ಮಿಷನ್ ಅಂದರೆ ಇದೊಂದು ಸರ್ಕಾರದ ಯೋಜನೆ ಹಾಗೂ ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ನಾವು ಏನೆಲ್ಲ ಪ್ರಯೋಜನಗಳನ್ನ ಪಡಿಬೋದು ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ ವಿಡಿಯೋದಲ್ಲಿ. ಸೊ ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಚಾನಲ್ನ ಮೊದಲಾಗಿ ನೋಡ್ತಿರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದು ವ್ಯಾಲ್ಯೂಯಬಲ್ ಕಮೆಂಟು ಸಹ ಭಾಳ ಮುಖ್ಯ ಆಗಿರುತ್ತೆ. ಮುಖ್ಯವಾಗಿ NLM ಪ್ರಾರಂಭ ಮಾಡಿರುವಂಥ ಕಾರಣನೇ ಏನಪ್ಪ ಅಂದರೆ, ಇದು ಜನಗಳಲ್ಲಿ ಉದ್ಯಮಶೀಲತೆನ ಜಾಸ್ತಿ ಮಾಡಬೇಕು ಮತ್ತು ಈ ಒಂದು ದೇಶದಲ್ಲಿ ನಿರುದ್ಯೋಗನ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು NLM ಯೋಜನೆನ ಶುರು ಮಾಡಲಾಗಿದೆ. ಸೊ ಇದು ಎಲ್ಲರಿಗೂ ಗೊತ್ತಿದೆಯೋ ಗೊತ್ತಿಲ್ಲ, ನನಗಂತೂ ತಿಳಿದಿಲ್ಲ. ಬಟ್ ಗೊತ್ತಿಲ್ಲ ಅಂದರೆ ವಿಡಿಯೋ ನೀವು ನೋಡಿ ವಿಷಯ ತಿಳ್ಕೊಳ್ಳಿ ಹಾಗೂ ಇದರ ಪ್ರಯೋಜನನ ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊತಾ ಹೋಗೋಣ. ಜಾನುವಾರು ಮಿಷನ್ನ ಏನಪ್ಪ ಮುಖ್ಯವಾಗಿ ಅಂದರೆ, ರಾಷ್ಟ್ರೀಯ ಜಾನುವಾರು ಮಿಷನ್ 2022ರ ಮೂಲಕ ಮುಖ್ಯವಾಗಿ ಉದ್ಯೋಗ ಸೃಷ್ಟಿ ಮಾಡೋದಿರ್ಬೋದು ಮತ್ತು ಅದರ ಹೊರತಾಗಿ ಉದ್ಯಮಶೀಲತೆ ಅಂತ ಏನು ಹೇಳ್ತೀವಲ್ಲ ಅದನ್ನು ಮಾಡೋದಕ್ಕೋಸ್ಕರ ಯೋಚನೆ ಮಾಡಿದ್ದಾರೆ. ಇದರಲ್ಲಿ ಪ್ರತಿ ಪ್ರಾಣಿ ಉತ್ಪಾದಕತೆನ ಹೆಚ್ಚು ಮಾಡುವಂಥದ್ದು, ಅಂದರೆ ಪ್ರಾಣಿ ಪಕ್ಷಿ ಸಾಕ್ತಿರೋರು, ಡೈರಿ ಮಾಡೋ ಅಂಥವ್ರು, ಇವರಿಗೆಲ್ಲ ಅದರದ್ದೇ ಆದಂತಹ ಈಗ ಕೋಳಿ ಸಾಕಣೆ ಇರ್ಬೋದು, ಕುರಿ ಸಾಕಣೆ ಇರ್ಬೋದು, ಮೇಕೆ ಇರ್ಬೋದು, ಹಂದಿ ಇರ್ಬೋದು, ಅಥವಾ ಜಾನುವಾರು ಇರ್ಬೋದು, ಅಂದರೆ ಹಸುಗಳಿರ್ಬೋದು, ಎಮ್ಮೆ ಇರ್ಬೋದು. ಇದರಲ್ಲಿ ಒಂದು ಮುಖ್ಯವಾದಂತಹ ಪ್ರೊಡಕ್ಟಿವಿಟಿ ಅಂತ ಏನು ಹೇಳ್ತೀವಲ್ಲ, ಅಂದರೆ ಹೆಚ್ಚು ಹೆಚ್ಚು ಉದ್ಯಮತೆಯನ್ನು ಮಾಡೋದಕ್ಕೆ ಈ ಒಂದು ಯೋಜನೆ ಸಹಕಾರಿಯಾಗಿದೆ ಹಾಗೂ ಅನೇಕ ಸಹಾಯಧನಗಳು ಸಹ ಇರುತ್ತೆ ಈ ಒಂದು ಯೋಜನೆ ಅಡಿಯಲ್ಲಿ. ಇದರ ಬಗ್ಗೆ ಹೇಳ್ತಾ ಹೋಗ್ಬೇಕು ಅಂದರೆ ಮುಖ್ಯವಾಗಿ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆ ಭಾರತ ಸರ್ಕಾರ 2014-15ರಲ್ಲಿ ಈ ಸಾಲನ್ನ ಶುರು ಮಾಡಿತ್ತು, ಈ ಒಂದು ಯೋಜನೆನ. ಈ ಮಿಷನ್ ಮೂಲಕ ಉದ್ಯಮಶೀಲತೆ ಅಭಿವೃದ್ಧಿಗಾಗಿ ಪ್ರತಿ ಪ್ರಾಣಿ ಅಂತ ಏನು ನಾನಾಗಲೇ ಹೇಳಿದೆ ನಿಮಗೆ, ಪ್ರತಿ ಪ್ರಾಣಿ ಅಂದರೆ ಎಲ್ಲ ರೀತಿ ಅಂತ ಬರುತ್ತೆ. ಪ್ರತಿ ಪ್ರಾಣಿಯ ಉತ್ಪಾದನೆನ ಹೆಚ್ಚಿಗೆ ಮಾಡೋ ಅಂಥದ್ದು ಮತ್ತು ಉದ್ಯೋಗ ಸೃಷ್ಟಿ ಮಾಡೋದು ಇದ್ರದ್ದು ಮುಖ್ಯ ಉದ್ದೇಶ ಆಗಿದೆ. ಹಾಗೆಯೇ ಇದು ಮಾಂಸ, ಮೇಕೆ ಹಾಲು, ಮೊಟ್ಟೆ ಮತ್ತು ಉಣ್ಣೆ ಉತ್ಪಾದನೆ ಹೆಚ್ಚಿಸಲು ಸಹ ಸಹಾಯ ಮಾಡುತ್ತೆ ಈ ಒಂದು ಯೋಜನೆ. ಸೊ ಹೆಂಗಪ್ಪ ಇದು ಸಹಾಯ ಮಾಡುತ್ತೆ, ಸುಮ್ಮನೆ ಸಹಾಯ ಮಾಡುತ್ತೆ ಅಂದರೆ ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಬೇಕಲ್ವಾ? ಸೊ ಆ ಒಂದು ಹಣಕಾಸಿನ ವ್ಯವಸ್ಥೆ ಎಲ್ಲ ಹೆಂಗೆ ಸಿಗುತ್ತೆ ಈ ಒಂದು ಯೋಜನೆ ಅಡಿಯಲ್ಲಿ ಅನ್ನೋದನ್ನು ಸಹ ನಾವು ತಿಳ್ಕೊಳ್ಳೋಣ. ಯಾವ್ದ್ಯಾವ್ದಕ್ಕೆ ಸಿಗುತ್ತೆ, ಎಷ್ಟೆಷ್ಟು ಸಿಗ್ಬೋದು ಸೊ ಅನ್ನೋದನ್ನು ಸಹ ನಾವು ನೋಡ್ತಾ ಹೋಗೋಣ.
ಮುಖ್ಯವಾಗಿ ಏನಪ್ಪ ಅಂದರೆ ಇದರಿಂದ ದೇಶೀಯ ವಸ್ತುಗಳನ್ನ ರಫ್ತು ಮಾಡಬೇಕು ಅನ್ನೋದೇ ಒಂದು ಉದ್ದೇಶ ಆಗಿದೆ ಇಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ. ಹಾಗೆಯೇ ಹಿಂದುಳಿದ ಒಂದು ಜನಗಳಿಗೆ ಅಥವಾ ಯಾರೆಲ್ಲ ಸ್ವಂತ ಉದ್ಯೋಗ ಮಾಡಬೇಕು ಅನ್ಕೋತಿರ್ತಾರೆ ಅವರಿಗೂ ಸಹ ಇದರಿಂದ ಭಾಳನೇ ಉಪಯೋಗ ಆಗುತ್ತೆ. ಇದರಲ್ಲಿ ಮುಖ್ಯ ಸುಧಾರಿತ ತಳಿಗಳಾದಂತಹ ತಳಿಗಳನ್ನ ಕೊಡುವಂಥದ್ದಿರ್ಬೋದು, ಹಾಗೆ ತಲಾ ಉತ್ಪಾದನೆನ ಹೆಚ್ಚಿನ ಮಾಡುವಂತಿರ್ಬೋದು, ಮತ್ತು ಕೌಶಲ್ಯ ಆಧಾರಿತ ತರಬೇತಿ ಕೊಡೋದಿರ್ಬೋದು, ಹಾಗೆಯೇ ದನ ಕರುಗಳಿಗೆ ಸಬ್ಸಿಡಿ ಇರ್ಬೋದು, ಕುರಿ ಶೆಡ್ ನಿರ್ಮಾಣ ಮಾಡೋಕ್ಕೆ, ದನ ಶೆಡ್ ನಿರ್ಮಾಣ ಮಾಡೋದಕ್ಕೆ, ಕುರಿ ಮತ್ತು ಮೇಕೆ ಹಸುಗಳಿಗೆ ಸಹಾಯಧನ, ಹೀಗೆ ಎಲ್ಲ ಒಂದು ಇದನ್ನು ಒಂದು ಉದ್ದೇಶ ಇಟ್ಕೊಂಡು ಮಾಡಿರುವಂಥ ಒಂದು ಯೋಜನೆಯೇ ಸ್ನೇಹಿತರೆ ಈ ಒಂದು NLM ಯೋಜನೆ ಆಗಿದೆ. ಸೊ ಈ ಒಂದು NLM ಯೋಜನೆಯಲ್ಲಿ ಮುಖ್ಯವಾಗಿ ರಾಷ್ಟ್ರೀಯ, ನಾನಾಗಲೇ ಹೇಳಿದಾಗೆ ರಾಷ್ಟ್ರೀಯ ಜಾನುವಾರು ಮಿಷನ್ ಉದ್ದೇಶ ಏನಪ್ಪ ಅಂದರೆ, ರಾಷ್ಟ್ರೀಯ ಜಾನುವಾರು ಮಿಷನ್ನ ಮುಖ್ಯ ಉದ್ದೇಶ ಅಂದರೆ ಸಣ್ಣ ಮತ್ತು ಮೆಲುಕು ಹಾಕುವಂತಹ ಕೋಳಿ ಮತ್ತು ಹಂದಿ ಸಾಕಣೆ ವಲಯ ಹಾಗೂ ಮೇವಿನ ವಲಯ ಉದ್ಯಮಶೀಲತೆಯ ಅಭಿವೃದ್ಧಿ ಮಾಡೋದಿರ್ಬೋದು. ಇದ್ರ ಮೂಲಕ ಉದ್ಯೋಗನ ಸೃಷ್ಟಿ ಮಾಡೋದು. ಅದರ ಹೊರತಾಗಿ ಮಾಂಸ, ಮೊಟ್ಟೆ, ಮೇಕೆ ಹಾಲು, ಉಣ್ಣೆ ಮತ್ತು ಮೇವಿನ ಉತ್ಪಾದನೆಗಳನ್ನ ಹೆಚ್ಚಳ ಮಾಡುವಂಥದ್ದು. ಹಾಗೆ ಈ ಯೋಜನೆ ಬೇಡಿಕೆನ ಗಣನೀಯವಾಗಿ ಒಂದು ಕಡಿಮೆ ಮಾಡಲು ಮೇವು ಮತ್ತು ಆಹಾರದ ಲಭ್ಯತೆನ ಜಾಸ್ತಿ ಮಾಡುವಂಥದ್ದು. ಅಂದರೆ ಅವಕ್ಕೆ ಮೇವು ಮತ್ತು ಆಹಾರ ಮುಖ್ಯ ಮುಖ್ಯ ಅಲ್ವಾ. ನೀವು ಈಗ ಹಸು ಕುರಿ ಸಾಕೋದಿಲ್ಲ ಅಂದರೆ ಅದು ಹೆಂಗೆ ಬೆಳೆಯೋಕ್ಕಾಗುತ್ತಲ್ವ, ಅದನ್ನು ಹೆಂಗೆ ಮಾಡುವಂಥದ್ದು ಇದೆಲ್ಲ ಮುಖ್ಯವಾಗಿ. ಹಾಗೆಯೇ ಇದು ಸಂಶೋಧನೆಗಳನ್ನ ಹೆಚ್ಚಿಸಿ ಮುಖ್ಯವಾಗಿ ಜಾನುವಾರುಗಳಿಗೆ ವಿಮೆ, ಹಾಗೆ ಅದಕ್ಕೆ ರೋಗದ ಬರ್ದಂಗೆ ಅಪಾಯ ಬರ್ದಂಗೆ ತಡೆಯೋದು, ಹಾಗೇನೆ ಅವನ್ನೆಲ್ಲ ಒಂದು ಮುಖ್ಯವಾದ ಉದ್ದೇಶನ ಇಟ್ಕೊಂಡು ಮಾಡಿರುವಂತಹ ಒಂದು ಯೋಜನೆ ಈ ಒಂದು NLM ಯೋಜನೆ ಅಥವಾ ಜಾನುವಾರು ಮಿಷನ್ ಯೋಜನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ಯಾವ್ದಪ್ಪ ಈ ಒಂದು ಮಿಷನ್ ಯೋಜನೆಗೆ ಫಲಾನುಭವಿಗಳು ಇದಕ್ಕೆ ಬರ್ತಾರೆ ಅಂತ ಹೇಳ್ತಾ ಹೋದರೆ, ಯಾವುದೇ ವ್ಯಕ್ತಿ ಯಾರಾದರೂ ಸರಿ ಇದನ್ನ ಅಪ್ಲೈ ಮಾಡ್ಬೋದು. ರೈತ ಉತ್ಪಾದಕ ಸಂಸ್ಥೆ ಅಂತ ಏನು ಹೇಳ್ತೀವಿ ಅವರು, ಸ್ವಸಹಾಯ ಗ್ರೂಪು ಅಂತ ಹೇಳ್ತೀವಿ ಅವರು, ಇಂದಿನ ಸಹಕಾರಿ ಸಂಸ್ಥೆ ಅಂತ ಏನು ಹೇಳ್ತೀವಿ ಅವರು, ಜಂಟಿ ಹೊಣೆಗಾರಿಕೆ ಗ್ರೂಪ್ಗಳು ಮತ್ತು ಅನೇಕ ಪ್ರೈವೇಟ್ ಜನಗಳು. ರಾಷ್ಟ್ರೀಯ ಜಾನುವಾರು ಮಿಷನ್ನ ಆರ್ಥಿಕ ಅಂಶ ಏನು ನೋಡ್ತಾ ಹೋದರೆ, ರಾಷ್ಟ್ರೀಯ ಜಾನುವಾರು ಮಿಷನ್ ಮೂಲಕ ಗ್ರಾಮೀಣ ಕೋಳಿ ಸಾಕಾಣಿಕೆಗೆ ಕೇಂದ್ರಗಳ ಸ್ಥಾಪನೆ ಮಾಡೋದಕ್ಕೆ 50% ಬಂಡವಾಳ ಸಹಾಯನ ಸಹ ಒದಗಿಸ್ಕೊಡ್ತಾರೆ. ಹಾಗೇನೇ ಇದರಲ್ಲಿ ಮೊಟ್ಟೆ ಮತ್ತು ಬ್ರೂಡರ್ ಕಮ್ ತಾಯಿ ಘಟಕ, ಕುರಿ ಅಥವಾ meke sakanike ಕೇಂದ್ರ, ಹಂದಿ ಸಾಕಾಣಿಕೆ ಕೇಂದ್ರ, ಮೇವಿನ ಮೌಲ್ಯವರ್ಧನೆ ಮತ್ತು ಘಟಕ ಮಾಡೋದಕ್ಕೋಸ್ಕರ ಸಹ ಶೇಕಡ ಇದರಲ್ಲಿ ವಿವಿಧ ಘಟಕಗಳಿಗೆ ಸಬ್ಸಿಡಿ ಸೀಲಿಂಗು ರೂಪಾಯಿ 25ರಿಂದ 50 ಲಕ್ಷದವರೆಗೂ ಸಹ ನೀಡ್ತಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ವಿವಿಧ ಯೋಜನೆಗಳಿಗೆ ಸಬ್ಸಿಡಿಗಳನ್ನ ನೋಡ್ತಾ ಹೋದರೆ ಪೌಲ್ಟ್ರಿ ಯೋಜನೆ ಮಾಡೋದಕ್ಕೆ 25 ಲಕ್ಷ ಅಷ್ಟು ಸಬ್ಸಿಡಿ ಸಿಗುತ್ತೆ. ಕುರಿ ಮತ್ತು ಮೇಕೆಗೆ 50 ಲಕ್ಷ ರೂಪಾಯಿ, ಹಂದಿ ಸಾಕಣೆಗೆ 30 ಲಕ್ಷ ರೂಪಾಯಿ, ಮೇವು ಘಟಕ ಅಥವಾ ಮೇವನ್ನು ನಾವು ಯಾಂತ್ರೀಕರಣ ಎಲ್ಲ ಮಾಡಿ ಇದು ಮಾಡೋ ಅಂಥದಕ್ಕೆ 50 ಲಕ್ಷ ರೂಪಾಯಿಯಷ್ಟು ಸಹಾಯಧನ ಅಥವಾ ಅಮೌಂಟ್ ಅಥವಾ ಏನಂತ ಹೇಳ್ತಾರೆ ಫೈನಾನ್ಷಿಯಲ್ ಸಹಾಯ ಸಿಗುತ್ತೆ. ಇದನ್ನು ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನೋಡ್ತಾ ಹೋದರೆ ಆನ್ಲೈನ್ ಮುಖಾಂತರ ನಾವು ಅರ್ಜಿ ಸಲ್ಲಿಸ್ಬೋದು ಅಥವಾ SIA ಮೂಲಕ ಅರ್ಜಿ ಸ್ಕ್ರೀನಿಂಗ್ ಮಾಡಲಾಗುತ್ತೆ. ಸಾಲ ಆಧಾರದಿಂದ ಸಾಲ ಮಂಜೂರಿ ಮಾಡ್ತಾರೆ. SLEC ಅಂತ ಇಂದ ಏನು ಹೇಳ್ತೀವಿ ಅಲ್ಲಿಂದ ಶಿಫಾರಾಗುತ್ತೆ. ನೆಕ್ಸ್ಟು DAHDಯಿಂದ ಸಹಾಯಧನದ ಅನುಮೋದನೆ ಮತ್ತು ಸಬ್ಸಿಡಿ ವಿತರಣೆ ಅಥವಾ ಬಿಡುಗಡೆನ ಮಾಡಲಾಗುತ್ತೆ ಸ್ನೇಹಿತರೆ ಈ ಒಂದು ಯೋಜನೆ ಅಡಿಯಲ್ಲಿ. ಸೊ ಇಷ್ಟು ಪ್ರೋಸೆಸ್ಸು ಸಹ ಇದೆ ಇದರಲ್ಲಿ. ಸೊ ಇದು ನೀವು ಅರ್ಜಿ ಸಲ್ಲಿಸಬೇಕು ಆನ್ಲೈನ್ ಅಂದರೆ ಈ ಲಿಂಕನ್ನು ಸಹ ನೀವು ಓಪನ್ ಮಾಡಿ ನೋಡ್ಬೋದು. www.nlm.udyogamitra.in ಅಂತಲೂ ಸಹ ನೀವು ಹೊಡೆದ್ರೆ ಈ ಒಂದು ಯೋಜನೆ ಡೀಟೇಲ್ಸು ಸಹ ಸಿಗುತ್ತೆ. ಹಾಗೆಯೇ ನೀವು ಸಹ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ಇಷ್ಟು ಈ NLM ಯೋಜನೆ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನ ನೀವು ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂದರೆ ದಯವಿಟ್ಟು ಡೈರಿ ಮಾಡಿರ್ತಾರಲ್ಲ ಅವ್ರನ್ನೂ ಸಹ ಕೇಳ್ಬೋದು ಅಥವಾ ಬ್ಯಾಂಕಲ್ಲೂ ಕೇಳ್ಬೋದು. ಹಾಗೇನೇ ಯಾರು ಇದನ್ನು ಪಡ್ಕೊಂಡಿದ್ರೆ ಅವ್ರ ಹತ್ರನೂ ಸಹ ಮಾಹಿತಿನ ಪಡ್ಕೊಳ್ಳಿ, ಪಡ್ಕೊಂಡು ಇದರ ಒಂದು ಯೋಜನೆಯ ಸಹಾಯನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಷಯ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.